ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. Prabhas ಅಭಿನಯದ kalki two eight nine eight A D cinema ಥಿಯೇಟರ್ನಲ್ಲಿ ದಾಖಲೆಯ ಸದ್ದು ಮಾಡ್ತಾ ಇದೆ. ಈಗ ಈ ಚಿತ್ರ ಬರೋಬ್ಬರಿ ಒಂದು ಸಾವಿರ ಕೋಟಿ ರೂಪಾಯಿ ಗಳಿಕೆಯ ಸಮೀಪಕ್ಕೆ ಬಂದು ನಿಂತಿದೆ. ಸೋಮವಾರ ವಿಶ್ವದಾದ್ಯಂತ ಎಂಬತ್ತ ನಾಲ್ಕು ಕೋಟಿ ರೂಪಾಯಿ ಬಾಚಿಕೊಂಡಿದೆ. ವಾರದ ದಿನ ಇಷ್ಟೊಂದು ಗಳಿಕೆ ಮಾಡಿದ್ದು ಅನೇಕರಿಗೆ ಆಶ್ಚರ್ಯವನ್ನ ಉಂಟು ಮಾಡಿದೆ. ಹೀಗಾಗಿ ಇಲ್ಲಿಯವರೆಗೆ ಸಿನಿಮಾದ ಒಟ್ಟು ಗಳಿಕೆ ಆರುನೂರ ಮೂವತ್ತ ಐದು ಕೋಟಿ ರೂಪಾಯಿ ಆಗಿದೆ. ಈ ಮೂಲಕ ಕಲ್ಕಿ ಒಂದು ಸಾವಿರ ಕೋಟಿ ರೂಪಾಯಿ ತಲುಪಲಿದೆ ಎನ್ನಲಾಗ್ತಾ ಇದೆ. ಈ ಚಿತ್ರವು ಸೋಮವಾರ ಭಾರತದಲ್ಲಿ ಮೂವತ್ತ ನಾಲ್ಕು ಪಾಯಿಂಟ್ ಆರು ಕೋಟಿ ರೂಪಾಯಿ ಬಾಚಿಕೊಂಡಿದೆ. ವಿಶ್ವ ಮಟ್ಟದಲ್ಲಿ ನಲವತ್ತ ಐದರಿಂದ ಐವತ್ತು ಕೋಟಿ ರೂಪಾಯಿ ಬಾಚಿದೆ. ಈ ಮೂಲಕ ಒಟ್ಟು ಗಳಿಕೆ ಆರುನೂರ ಮೂವತ್ತೈದು ಕೋಟಿ ರೂಪಾಯಿ ಗುಡ್ಡೆ ಹಾಕಿದೆ. kalki two eight nine eight A D ಚಿತ್ರ ಜೂನ್ ಇಪ್ಪತ್ತ ಏಳರಂದು ಬಿಡುಗಡೆ ಕಂಡಿದೆ. ಈ ಚಿತ್ರ ಮೊದಲ ದಿನವೇ ವಿಶ್ವದಾದ್ಯಂತ ನೂರ ತೊಂಬತ್ತ ಒಂದು ಕೋಟಿ ರೂಪಾಯಿ ಗಳಿಸಿತು. ಈ ಮೂಲಕ ಮೊದಲ ದಿನದ ಕಲೆಕ್ಷನ್ ವಿಚಾರದಲ್ಲಿ ಕೆಜಿಎಫ್ ಟು, ಸಲಾರ್, ಲಿಯೋ ಮೊದಲಾದ ಚಿತ್ರಗಳನ್ನ ಹಿಂದಿಕ್ಕಿದೆ. ಸದ್ಯ ಕಲ್ಕಿ ಮೊದಲ ದಿನದ ಗಳಿಕೆಯನ್ನ ದಾಖಲೆ ಬರೆದಿದೆ. ಈ ಚಿತ್ರದಲ್ಲಿ Prabhas, ಅಮಿತಾಬ್ ಬಚ್ಚನ್, ದೀಪಿಕಾ ಪಡುಕೋಣೆ, ಕಮಲ್ ಹಾಸನ್ ಸೇರಿದಂತೆ ಹಲವಾರು ನಟಿಸಿದ್ದಾರೆ. ನಾಗ್ ಅಶ್ವಿನ್ ನಿರ್ದೇಶನದ ಈ ಚಿತ್ರಕ್ಕೆ ಅಶ್ವಿನಿ ದತ್ ಬಂಡವಾಳವನ್ನ ಹಾಕಿದ್ದಾರೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.